ಎಲ್ಲರಿಗೂ ನಮಸ್ಕಾರ ರೀ. ಮೊದ್ಲು ನಾನು ಕತೆ ಏನಂತಂದು ಹೇಳೋಕಿನ ಮುಂಚೆ ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ ರೀ. ಹೊನ್ನುಗ್ಗಿದ್ದು ಮತ್ತು ಖಾರ ಹುಣ್ಣಿಮೆದು ಕತೆಗಳನ್ನು ಹಾಕ್ರಿ ಅಕ್ಕ ಅಂತಂದು ಕಮೆಂಟ್ಸ್ ಬರತ್ತಿದ್ವಿ ರೀ. ನಾನು ಹಾಕ್ತೀನಿ ಅಂತಂದಿದ್ದೆ. ಕಾರಣಾಂತರಗಳಿಂದ ಬೇರೆ ಕತೆಗಳನ್ನು ಹಾಕಾಕತ್ತಿದ್ದ ಕಾರಣ ನಾನು ಖಾರ ಹುಣ್ಣಿಮೆ ಮತ್ತು ಹೊನ್ನುಗ್ಗಿದ್ದು ಹಾಕಿರ್ಲಿಲ್ಲ ರೀ. ಹಾಗಾಗಿ ಇವತ್ತು ಹೊನ್ನುಗ್ಗಿ ಬಗ್ಗೆ ಇವತ್ತು ಕತೆ ಹಾಕ್ತೀನಿ ರೀ. ಖಾರ ಹುಣ್ಣಿಮೆದು ನಾಳೆ ಹಾಕ್ತೀನಿ ರೀ. ಹೊನ್ನುಗ್ಗಿಯ ವಿಶೇಷತೆ ಏನಂತಂದು ಮೊದಲು ಹೇಳ್ತೀನಿ ರೀ. ಆಮೇಲೆ ನಾವು ಏನೇನು ತಯಾರಿ ಮಾಡ್ಕೋತೀವಿ ಮತ್ತು ಹಬ್ಬ ಹೆಂಗೆ ಆಚರಣೆ ಮಾಡ್ತೀವಿ ಅಂತಲೂ ತೋರಿಸ್ತೀನಿ ರೀ. ಖಾರ ಹುಣ್ಣಿಮೆ ಏನು ಆಚರಿಸ್ತೀವಲ್ಲ ರೀ, ಖಾರ ಹುಣ್ಣಿಮೆ ನಾಳೆ ಐತಂದ್ರೆ ಅದರ ಹಿಂದಿನ ದಿನ ನಾವು ಹೊನ್ನುಗ್ಗಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ರೀ. ಹೊನ್ನುಗ್ಗಿ ಹಬ್ಬವನ್ನು ಹೇಗೆ ಆಚರಣೆ ಮಾಡ್ತೀವಿ ಅಂತಂದ್ರೆ ರೀ, ಈಗ ಎತ್ತುಗಳನ್ನು ಸ್ನಾನ ಮಾಡಿಸಿ ಮೈ ಕೊಂಬುಗಳಿಗೆ ಬಣ್ಣ ಸವರಿ ಅವುಗಳನ್ನು ಚಂದಾಗ ಶೃಂಗರಿಸಿರಿ, ಚಂದಂಗ ಹೂವಿನ ಅಲಂಕಾರದಿಂದ ತಯಾರಿಸ್ತಾರೆ ರೀ. ಬಸವಣ್ಣದೆಲ್ಲ ಮೈ ತೊಳೆದು ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡ್ತಾರೆ ರೀ. ಮಾಡಿ ಆದ ನಂತರ ಬಸವಣ್ಣನಿಗೆ ವಿಶೇಷವಾಗಿ, ಬಸವಣ್ಣ ಅಂದರೆ ಎತ್ತುಗಳು ರೀ. ಎತ್ತುಗಳಿಗೆ ಜೋಳದ ಕಿಚಡಿಯನ್ನು ಮಾಡಿ ತಿನ್ನಿಸ್ತೀವಿ ರೀ. ಮತ್ತು ಯಾಕೆ ಮಾಡ್ತಾರಪ್ಪ ಅಂತಂದ್ರೆ ಯಾವುದೇ ರೋಗ ರುಜಿನ ಬಾರದೆಂದು ರೈತರು ಮತ್ತು ರೈತರ ಕುಟುಂಬಗಳು ಪೂಜಿಸಿ ಪ್ರಾರ್ಥನೆ ಮಾಡ್ತಾರೆ ರೀ ಹೊನ್ನುಗ್ಗಿ ಹಬ್ಬದ ದಿನ. ಮತ್ತು ಎತ್ತುಗಳನ್ನು ಪೂಜೆ ಮಾಡಿದ ನಂತರ ಅವನ್ನ ಬಲಗಾಲಿಟ್ಟು ಒಳಗೆ ಕರೆಸ್ತಾರೆ ರೀ. ಹೊಚ್ಚಲದಿಂದ ಬಲಗಾಲಿಟ್ಟು ಒಳಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದ ನಂತರ ಬಲಗಾಲಿಂದ ರೀ ಒಂದು ಏನಾರ ಒಂದು ಸಣ್ಣ ತುಣುಕು ಬಂಗಾರ ನಮ್ದು ಕೈಲಿ ಎಷ್ಟು ಸಾಧ್ಯ ಇರ್ತೈತೆ, ನಮ್ಮನ್ನ ಗೇಟ್ ಇರ್ತೈತಲ್ರಿ, ಆ ಬಂಗಾರವನ್ನು ಹೊನ್ನುಗ್ಗಿ ಹಬ್ಬದ ದಿನ ಎತ್ತುಗಳಿಂದ ದಾಟಿಸ್ತಾರೆ ರೀ. ಅದರ ವಿಶೇಷತೆ ನೋಡ್ರಿ ಇದು ಹೊನ್ನುಗ್ಗಿದು. ಮತ್ತು ಈಗ ನಾವು ಮನೆ ಪೂಜೆ ಏನು ದೇವ್ರ ಪೂಜೆ ಮಾಡ್ತೀವಲ್ರಿ, ದೇವರ ಪೂಜೆ ಆದ ನಂತರ ನಮ್ಮ ಮನೆ ಒಳಗೆ ಏಟ್ ಬಂಗಾರ ಇರ್ತೈತಲ್ರಿ, ಆಟ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡುವಂಥ ಪ್ರತೀತಿ ಐತ್ರಿ ಹೊನ್ನುಗ್ಗಿ ದಿನ. ಏನಾರ ಅಲ್ಲಿ ಅದು ಒಂದು ಉಂಗುರ ಅಲ್ಲಿ ಏನಾರ ಅಲ್ರಿ, ಅದು ಒಂದು ಕಿವ್ಯಾಂದರ ಅಲ್ಲಿ ಏನಾರ ಅಲ್ಲಿ ಒಟ್ಟು ದೇವ್ರ ಮುಂದೆ ಇಟ್ಟು ಅದನ್ನು ಪೂಜೆ ಮಾಡಿ ಇದನ್ನು ಮಾಡ್ತಾರೆ ಹೊನ್ನುಗ್ಗಿ ದಿನ. ಇದ್ರ ವಿಶೇಷತೆ ನೋಡ್ರಿ ಇದು. ಆಮೇಲೆ ಈಗ ಹೊನ್ನುಗ್ಗಿ ದಿನ ನಾವು ಎತ್ತುಗಳಿಗೆ ಅದು ಅವತ್ತು ಈಗ ನೈವೇದ್ಯಕ್ಕೆ ಏನು ಮಾಡ್ತೀವಪ್ಪ ಅಂತಂದ್ರೆ ಇದನ್ನು ಮಾಡ್ತೀವಿ ರೀ, ನಾವು ಸಜ್ಜಕ ಮಾಡ್ತೀವಿ ರೀ, ಜೋಳದ ಕಿಚಡಿ ಮಾಡ್ತೀವಿ, ಬದ್ನಿಕಾಯಿ ಪಲ್ಯ ಮಾಡ್ತೀವಿ ರೀ, ಮತ್ತು ಮಜ್ಜಿಗೆ ಸಾರು ಮಾಡ್ತೀವಿ ರೀ. ಸಜ್ಜಕ ಮಾಡಿ ತೆಗೆದು ಆಮೇಲೆ ಬದ್ನಿಕಾಯಿ ಪಲ್ಯ ಮತ್ತು ಕಿಚಡಿಗೆ ಒಂದು ಇಡ್ಬೇಕು. ಕಿಚಡಿ ಲೇಟ್ ಆಕತಿ ಮಾಡೋದು. ಮೊದಲೆಲ್ಲ ಪಲ್ಯಗಳೆಲ್ಲ ಮಾಡಿ ತೆಗೆದು ಅದನ್ನು ಮತ್ತು ಒಲೆ ಮ್ಯಾಗ ಸಣ್ಣಗಿಟ್ರೆ ಬೇಯ್ಬೇಕಲ್ಲ ಅದು ಜೋಳದ ಕಿಚಡಿ. ಅಷ್ಟು ಮಾಡಿದ್ರೆ ತಡಿ ಮಾಡಿ ಬಡ ಬಡ ಪಲ್ಯ ಸಾರು ಇದನ್ನು ಸಜ್ಜಕ ಒಂದು ಮಾಡ್ಕೊಂಡು ತೆಗೆದು ಮುಂದಿನ ಕೆಲಸ ಮಾಡಿದ್ರಾತು. ಅತ್ತೇರ?
ಕಮಲವ್ವ. ಏನ ಕಮಲವ್ವ?
ಅತ್ತೇರ, ಸಜ್ಜಕ ಇಷ್ಟು ಇರ್ಲೇನ್ರಿ? ಆಕತಿಲ್ರಿ ಎಲ್ಲರಿಗೂ?
ರಗಡಕತ್ತಾಳ. ಇದು ಮತ್ತು ಗಿರ್ಜಾವರಿಗೆ ಏನೋ ಅವ್ರಿಗೆ ಒಟ್ಟು ಕೊಡು. ಮತ್ತು ಎತ್ತು ಇದ್ದಾರ ಮನ್ಯಾಗ ಅಷ್ಟೇ ಜೋಳದ ಕಿಚಡಿ ಮಾಡ್ತಾರ ಹೊನ್ನುಗ್ಗಿ ದಿನ. ಹಾಗಾಗಿ ಅವ್ರ ಮನೆಗೆ ಒಟ್ಟು ತಾಟ್ ಹಚ್ಕೊಡ್ರಿ.
ಹ್ಞೂ ರೀ ಅತ್ತೇರ, ಆತಾಡ್ರಿ, ಹಚ್ಕೊಡ್ತೇವಿ. ನಾವೆಲ್ಲ ಸಣ್ಣವ್ರಿದ್ದಾಗ ರೀ, ಈಗ ಎತ್ತು ಯಾರ ಮನ್ಯಾಗ ಇರ್ತಾವಲ್ರಿ ಅವರು ಮತ್ತು ಎತ್ತುಗಳನ್ನ ಪೂಜೆ ಮಾಡೋ ಸಂಬಂಧ ಮಾಡಿ ಆದ್ಮೇಲೆ ರೀ ನೈವೇದ್ಯಕ್ಕಂತಂದು ಜೋಳದ ಕಿಚಡಿ ಅದನ್ನೆಲ್ಲ ಮಾಡ್ತಿದ್ರಿ. ಎತ್ತು ಯಾರ ಮನ್ಯಾಗ ಇರ್ತಿದ್ದ ಇರಂಗಿಲ್ಲಲ್ರಿ, ಅವರು ಹೊನ್ನುಗ್ಗಿಯನ್ನು ಆಚರಣೆ ಮಾಡಂಗಿಲ್ಲ ರೀ. ಹಾಗಾಗಿ ನಾವು ಸಣ್ಣರಿದ್ದಾಗೆಲ್ಲ ನಮ್ಮ ಅವ್ವಾರಾತು, ಈಗ ನಮ್ಮ ಅಮ್ಮಗಳಾತ್ರಿ, ಬಾಜುಕಿನ ಮನ್ಯಾಗ ಯಾರ ಮನ್ಯಾಗ ಇದು ಆಚರಣೆ ಇರಂಗಿಲ್ಲಲ್ರಿ, ಅವ್ರ ಮನೆಗೆ ಹಿಂಗೆ ಜೋಳದ ಕಿಚಡಿ, ಬದ್ನಿಕಾಯಿ ಪಲ್ಯ, ಮಜ್ಜಿಗೆ ಸಾರು ಎಲ್ಲ ಹಚ್ಚಿ ಕೊಡ್ತಿದ್ರು ನೋಡ್ರಿ.
ಜೋಳದ ಇವನ್ನ ಕುಟ್ಟಿದ ಜೋಳನ ರಾತ್ರಿ ಬಿಸಿನೀರು ನೆನಾಕಿದ್ರಿಲ್ವಾ?
ಏ ಹ್ಞೂ ರೀ ಅತ್ಯಾರ, ರಾತ್ರಿ ಎಲ್ಲ ನೆನಾಕಿದ್ವಿ, ನೆಂದವ್ರಿ ಅತ್ಯಾರ ಅವು. ಈಗ ಮತ್ತೆ ಒಲಿ ಹಿಡ್ಕೊಂಡು ಕುಂತು ಬಿಡ್ತೈತ್ರಿ. ಈಗ ಅದು ಜೋಳದ ಕಿಚಡಿ ಮತ್ತು ಬಳತನ ಬೇಯ್ಬೇಕಲ್ರಿ ಅತ್ಯಾರ, ಮತ್ತು ಉಳ್ಕಿದ ಕೆಲಸ ಮಾಡ್ಕೊಳಕ್ ಬರ್ತೈತೆ ರೀ ಜೋಳದ ಕಿಚಡಿ ಒಲಿ ಮ್ಯಾಗ ಇಟ್ಟು. ಹಂಗಾಗಿ ಸಜ್ಜಿಕ ಪಲ್ಯ ಸಾರು ಮಾಡಿ ತೆಗೆದು ಬಿಟ್ರೆ ನಡೀತೈತಲ್ರಿ ಅತ್ಯಾರ.
ಹ್ಞೂ, ಮೊದ್ಲು ಮಾಡಿ ತೆಗೆದು ಬಿಡ್ರಿ. ಮತ್ತು ಏನು ಇದು ಆಕತಿ, ಸಂಜಿಕಲ್ಲ ಮಾಡೋದು. ಈಗ ನೀವು ಮಧ್ಯಾಹ್ನದಿಂದ ಮಾಡಕ್ಕೆ ಚಲೋ ಮಾಡಿದ್ರೆ ಅಲ್ಲಿಗೆ ಬಂದು ಹತ್ತತ್ತದು. ಇವ್ರು ಬಸವ ಶರಣಗ ಮತ್ತು ಹೋಗಿ ಇವನ್ನ ಎತ್ತಿನ ಮೈ ಅದು ತೊಳ್ಕೊಂಬ ಅಂತ ಹೇಳ್ಬೇಕಿಲ್ಲ?
ಹ್ಞೂ ಅಂದ್ರಿ ಅತ್ಯಾರ, ಏನು ಮಾಡಿದ್ರೇನ್ರಿ? ಇದನ್ನ ಹೂವು ಹೂವಿನ ಮಾಲೆ ಒಂದು ತರಿಸ್ಬೇಕ್ರಿ ಅತ್ಯಾರ, ಮತ್ತೆ ಎತ್ತಿಗೆ ಹಾಕ ಮತ್ತು ಪೂಜೆ ಅದು ಮಾಡಿ ಹಾಕ್ಬೇಕ್ರಿ.
ಏನು ಆಗಲೇ ಶರಣು ಬಸ್ ಸ್ಟ್ಯಾಂಡ್ ಕಡೆ ಹೋದ್ರಪ್ಪ, ಹೂವು ಅದು ತೊಂಬ ಮತ್ತು ಅಂತ ಹೇಳೇನಿ. ಮಾರು ಹೂವು ಯಾವ ಸಿಗ್ತಾವ ನೋಡು ಒಂದು ತೊಂಬ ಅಂದ್ರೆ ಮಾಲಿ ಇವ ಚಂದ ಕಾಣ್ತಾವ ಶಾವಂತಿಗೆ ಹೂವು ಹಾಕಾಕ, ಹೌದಿಲ್ಲ?
ಹ್ಞೂ ರೀ, ಎತ್ತಿನ ಕೊಳ್ಳಕ್ಕೆ ಚಂದ ಕಾಣ್ತಾವ್ರಿ, ದೊಡ್ಡ ಇರ್ತಾವಲ್ರಿ ಶಾವಂತಿಗೆ ಹೂವು ಚಂದ ಕಾಣ್ತಾವು. ನೋಡೋಣ ತಡ್ರಿ ಅತ್ಯಾರ, ಯಾವ ಸಿಗ್ತಾವ ಮತ್ತೆ ತರವಲ್ರಿ. ಹಬ್ಬ ಅಲ್ರಿ ಇವತ್ತು, ಏನು ರೇಟ್ ಏರಿರ್ತೈತ್ರಿ, ಮತ್ತು ಎಲ್ಲಾರು ತೊಗೊಂಡು ಮತ್ತು ಹೋಗುವಾರ ರೀ, ಮತ್ತು ದೌಡ್ ಹೋಯ್ತಂಬ ಅನ್ಬೇಕ್ರಿ ಅನ್ನಾರಿಗೆ.
ಇಲ್ಲ ಅವ ತಂದಿಟ್ಟ ನಂದು ನಾ ಕೆಲಸ ಮಾಡ್ಕೋತೀನಿ ನಾಳೆವ ಅಂತ ಹೇಳಿ ನಾ ಕಮಲವ.
ಹೌದನ್ರಿ ಅತ್ಯಾರ, ಬೇಷ್ ಆತಾಳ್ರಿ ಹಂಗಾರ.
ಪಲ್ಯ ಒಂದು ಮಾಡಿ ತೆಗಿ, ಪಲ್ಯ ಒಂದು ಮಾಡಿ ತೆಗೆದು ಇದು ಮಜ್ಜಿಗೆ ಸಾರಿಗೆ ಒಂದು ತಯಾರು ಮಾಡು. ತಯಾರು ಮಾಡಿ ಜೋಳದ ಕಿಚಡಿ ಇಟ್ಬಿಡ್ರಿ ಮಾಡಾಕ.
ಹ್ಞೂ ರೀ ಅತ್ಯಾರ.
ಪಲ್ಯ ಭಾಳ ಮಾಡಿ ಬೇಷ್ ಮಾಡಿದಾಳವ, ಮತ್ತು ಕೊಡಾಕ ಇಟ್ಟಿಟ್ಟಾದ್ರೆ ಈಡಾಗೋದಿಲ್ಲ. ಇಟ್ಟಿಟ್ಟಾರ ಹೆಂಗೆ ಹಚ್ಕೊಡ್ತಿ? ಮತ್ತು ಮನೆ ಮಂದಿ ಏನ ತಿಂದ್ರೆ ಬೇಷ್ ಆಕತಿ. ಇದನ್ನ ಒಂದು ಅರ್ಧ ಕೆಜಿ ಹೆಚ್ಚಿ ಇಲ್ಲ ಇವನ್ನ ಬದ್ನಿಕಾಯಿನ?
ಹ್ಞೂ ರೀ ಅತ್ಯಾರ, ನಿನ್ನೆ ಇಲ್ಲಿ ಬಂದಲ್ಲಿ ತೊಗೊಂಡಿದ್ದಲ್ಲ ಊಸಿ ಹೆಚ್ಚೇ ಬಿಟ್ಟೇರಿ. ಮತ್ತು ನಮ್ಮ ಮನ್ಯಾಗ ಗಿರ್ಜಾವರಿಗೆ ರೇಣವರಿಗೆ ಅದು ಕೊಡಾಕ ಮತ್ತು ಇದಾಕತ್ರಿ, ಅದಕ್ಕೆ ಮತ್ತು ಜಾಸ್ತಿನ ಮಾಡ್ಯಾನ ಅತ್ಯಾರ.
ಹ್ಞೂ, ಬೇಷ್ ಮಾಡ್ಯಾ. ಮತ್ತು ಅವರು ಪಾಪ ಮಾಡಂಗಿಲ್ಲ ಮನ್ಯಾಗ, ಮತ್ತು ಹಬ್ಬದಾಗ ಇದನ್ನ ಮಾಡ್ತಾರೆ ಪಾಪ, ಕೊಟ್ರೆ ಚಲೋ ಆಕತಿ, ಖುಷಿಲಿಂದ ತಿಂತಾರ. ಕೊಟ್ಟು ಬರಿವ ಹೋಗಿ.
ಹ್ಞೂ ರೀ ಅತ್ಯಾರ. ನಾನು ಪಲ್ಯ ಹಾಕತನ ಇಲ್ಲ ಹಾಕತನ ಇಲ್ಲ ಅಂತ ಮಾಡಿದ್ದೆ ರೀ ಅತ್ಯಾರ, ಮತ್ತು ಉಳ್ಳಾಗಡ್ಡಿನ ಜಾಸ್ತಿ ಹೆಚ್ಚಿದ್ದೆ ರೀ, ಮತ್ತು ಹಾಕತನ ಇಲ್ಲ ಬಿಡ ಅಂತ ಮಾಡಿದ್ದೆ ರೀ ಅತ್ಯಾರ. ಎಷ್ಟು ಈಡಾತ್ ನೋಡ್ರಿ.
ಅಯ್ಯೋ, ಇದು ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಮತ್ತು ಬದ್ನಿಕಾಯಿ ಕಂಬ ಬಿದ್ದಾಗ ನಾವೆಲ್ಲ ಇವು ಸಣ್ಣ ಇದ್ವಲ್ಲ ಹುಡುಗರು, ಸಣ್ಣ ಇದ್ದಾಗ ನಾವು ಹಂಗೆ ಮಾಡ್ತಿದ್ವ. ಮತ್ತೆ ಆಗ ನಮ್ಗೆ ಯಾರು ಹೋಗಿ ಇವು ಇವು ಕಾಲಾಗ ಕೈಯಾಗ ಗಾಡಿ ಯಾವಾಗ ಬರ್ಬೇಕು, ಓಟಿದ್ರೆ ಏಟೊತ್ತಿದ್ರು ಓಟ ನಡ್ಕೊಂತ ಹೋಗ್ಬೇಕು, ಇಲ್ಲ ಇವ್ರ ಮನ್ಯಾಗ ಗಂಡು ಮಕ್ಳು ತಂದು ಕೊಟ್ಟ ಮಾಡ್ಬೇಕ. ಹಂಗೆ ಒಂದೇ ಅಡಿ ಇತ್ತಂದ್ರೆ ಬಡ ಬಡ ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಮಾಡಿಬಿಡ್ತಿದ್ವಿ, ಮತ್ತು ನಡೀತಿತ್ತಿಲ್ಲ ಅಂತಂದ್ರೆ ಯಾರ ಪ್ಯಾಟಿಗೆ ಪಾಟಿಗೆ ಹೊಂಟ್ರೆ ರೊಕ್ಕ ಕೊಟ್ಟು ಕಳಿಸ್ತಿದ್ನೆ. ಯಾಕಂದ್ರೆ ನಾ ಹೋಗೋದ ಕಮ್ಮಿ, ಮತ್ತು ಹೊಲಕ್ಕೆ ಹೋಗಿದ್ನೆ, ನನಗೆಲ್ಲ ಸೌಡಿನೂ ಸಿಗ್ತಿದ್ದಿಲ್ಲ, ಅವರು ತಮ್ಮಂದು ಕೊಟ್ಬಿಡ್ತಿದ್ರು ನನಗೆಲ್ಲ ಸಂತಿ. ಇಲ್ಲ ಗಂಡು ಮಕ್ಳು ಯಾರ ನಿಮ್ಮ ಮಾವರದ ಯಾರ ತಂದಿಟ್ಟು ಹೋಗ್ಬಿಡ್ತಿದ್ರು.
ಹೌದನ್ರಿ ಅತ್ಯಾರ. ಅತ್ಯಾರ ನೋಡ್ರಿ ಹೆಂಗೆ ಕುದ್ದತಿ, ಮ್ಯಾನ್ ಆದಂಗೆ ಆಗೈತಿಲ್ರಿ, ಮ್ಯಾನ್ ಆದಂಗೆ ಇದು ಚಂದ ಮೆತ್ತಗ ಕುದ್ರೆ ಚಲೋ ಆಗತ್ರಿ ಕಿಚಡಿ. ನೋಡ್ರಿ ಅತ್ಯಾರ ಹೆಂಗಾಗೈತಿ.
ಅಯ್ಯ ಒಳ್ಳೆ ಚಲೋ ಆಗೈತೆ ಅಲ್ವಾ, ಕೈಯಾಗ ಮ್ಯಾನ್ ಅದಂಗ ಆಗೈತಿ, ಚಲೋ ಆಗೈತೆ.
ಹಾಕದಲ್ರಿ ಅತ್ಯಾರ ಕೊಡಾಕ ಅದು ನಮಗೆ ಮನ್ಯಾಗ.
ಇವ ರಗಡಕತ್ತ ಹಂಗೆ ಕಾಂತದ, ರಗಡಕತ್ತೆ ಎರಡು ಗ್ಲಾಸಿನ ಕುಟ್ಟೈತಿ, ರಗಡಕತಿ ಕಮಲವ್ವ.
ಹ್ಞೂ ರೀ ಅತ್ಯಾರ, ಇನ್ನೂ ಸಜ್ಜಕ ಐತಿ, ಸಜ್ಜಕ ತಿಂದು ಮತ್ತು ಮ್ಯಾಗ ಇದು ಕಿಚಡಿ ಅದು ತಿನ್ಬೇಕಾದ್ರೆ ಎಲ್ಲಾರು ಇಟ್ಟಿಟ ತಿಂತಾರ್ರಿ. ಸಜ್ಜಕಕ್ಕೆ ಎಲ್ಲಾರು ಜೀವ ಅದ ಹೆಚ್ಚಿನ ತಿಂತಾರ ರೀ ಅತ್ಯಾರ ಸಜ್ಜಕನ. ಇಷ್ಟಿರ್ಲಿಲ್ರಿ ಸಾಕ್ರಿ ಅತ್ಯಾರ, ಆಕತಿ.
ಯಾಕತ್ತಾವ ಹೊರಗ ಏನು ಎದ್ದು ಹೋಗ್ಬೇಡವ ನೀನು, ಲಕ್ಷ್ಯ ಇರಲಿ ಒಲಿ ಮೇಲೆ. ಮತ್ತೆ ಇಟ್ಟು ಹೋಗಿ ಮತ್ತೆ ತಳ ಹಿಡಿದು ಹಿಡಿದಿತ್ತು, ನೀ ಇಲ್ಲೇ ಕುಂತು ಅದೆಲ್ಲ ಆದ್ಮೇಲೆ ಹೊಂದ್ಕಿಲೆ ತೆಗೆದಿಟ್ಟು ನಿಂದೇನು ಕೆಲಸ ಇದ್ರೆ ಹೊರಗಿಂದ ಮಾಡ್ಕೊ, ಇಲ್ಲಂತಂದ್ರೆ ನೀಲಾಗ ಹೇಳಕ್ಕೆ ಮಾಡ್ತಾ ಹೊರಗಿಂದ ಎಲ್ಲ ಕೆಲಸನ.
ಹ್ಞೂ ರೀ ಅತ್ಯಾರ, ಪೂಜೆ ಮಾಡ್ತೇನೆ ಅಂತ ಹೋಗಾಳ್ರಿ. ಕಸ ಇದನ್ನ ಕಸ ಹೊಡೋದು ಕಲ್ಲು ಒರ್ಸ್ಕೊಟ್ಲರಿ ಲಕ್ಷ್ಮಿ, ಪೂಜೆ ಮಾಡ್ತೇನಕ್ಕ ಅಂತ ಹೋಗಾಳ್ರಿ.
ಹೌದನಮ್ಮ, ಬಂಗಾರ ಇಟ್ಟು ಪೂಜೆ ಮಾಡಂತ ಹೇಳ್ಬೇಕಕ್ಕಿ ಜಗಲಿ ಮ್ಯಾಗ. ಏನು ಮಾಮ ಹುಡುಗಿ ಮತ್ತು ಲಕ್ಷ್ಯ ಯಾರಿಗೆ ಇರುತ್ತೆ ಹೇಳ್ತೇನೆ ತಡಕ್ಕೆ ಕರೆದು. ನೀಲಾ, ನೀರಿ ಅತ್ತಿಯರ, ಹೋರಿ ಅತ್ತಿಯರ. ಜಗಲಿ ಮುಂದೆ ಇದನ್ನ ಒಂದು ಉಂಗುರ ಇಡು, ಬಂಗಾರದ ಇಟ್ಟು ಅದಕ್ಕೆ ಇದನ್ನ ಮಾಡು, ಅರಿಶಿನ ಕುಂಕುಮ ಹಚ್ಚಿ ಒಂದು ಹೂ ಏರಿಸಿ ಉದ್ದಿನ ಕಡ್ಡಿ ಬೆಳಗುವ ಪೂಜೆ ಮಾಡ್ಬೇಕಾಯ್ತು. ಹೊನ್ನುಗ್ಗಿ ಬಂಗಾರದ ಪೂಜೆ ಮಾಡ್ಬೇಕು. ಜಗಲಿ ಮುಂದೆ ಇಟ್ಟು ಮರಿಬೇಡ ಏನ. ಹ್ಞೂ ರೀ ಅತ್ತಿಯರ, ಮಾಡ್ತೀನಿ ರೀ.
ಇಲ್ಲ, ಇದೇ ಹಿತ್ತಲ್ದಾಗ ಹೂ ಅಳಿದ್ವಿ ನೋಡ್ವಾ, ಕಟ್ಟಿಟ್ಟೇನಿ ಲಕ್ಷ್ಮಿಗೆ. ಇದಕ್ಕೆ ಮೂರ್ತಿಗೆ ಏನು ಫೋಟೋಕ್ಕೆ ಅದಕ್ಕೆಲ್ಲಕ್ಕೂ ಹಾಕು, ತುಳಸಿ ಕಟ್ಟಿಗೆ ಅದು.
ಹ್ಞೂ ಅಕ್ಕ, ಇಲ್ಲ ಐತೆ ಅಕ್ಕ, ಟಾಕಿ ಕಟ್ಟಿ ಮೇಲೆ ತಗೋತೀನಿ.
ಹೋಬ್ ಹೋಯ್ ಹಗ್ಗಿ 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 ನಡಿ. ಬಡ ಬಡ ಎತ್ತಿನ ತೊಳ್ಕೊಂಬಂದು ಇದು ಮಾಡ್ಬೇಕು. ಹೂ ಹೇಳ್ಯಾರ ಶರಣು ಏನು ತೊಗೊಂಬರ್ತಾನೆ ಏನು ಮಾಡ್ತಾನೆ ನೋಡೋಣ. ತಂದ್ರೆ ಹಂಗಾತು, ಮತ್ತೆ ಇಲ್ಲ ತಂದ್ರೆ ಎತ್ತು ತೊಳೆದು ಮನ್ಯಾಗ ಕಟ್ಟಿ ಹೋಗಿ ಹೂವು ಅದ ತೊಗೊಂಬರ್ತೇನೆ. ಹೋಬ್ ಬಾರತನ ಹೆಂಗಪ್ಪ ಬಂದು ಇದನ್ನ ಎತ್ತಿನ ಮೈ ತೊಳ್ಯಾಕ? ಏ ಇನ್ನ ಇದ ಬಂದೆ ನೋಡೇನ. ನೀವು ಎತ್ತಿನ ತೊಳ್ಯಾಕ ಬಂದ್ರೇನ? ನಾನು ತೊಳ್ಕೊಂಡು ಹೋಗ್ಯಾರ ಬನ್ನ ಬಿಡು ಎತ್ತಿನ ಮೈ ಅಂತ ಮಾಡಿದ್ ನೋಡೇನ. ಇಲ್ಲಿ ಬಿಡು, ಎಲ್ಲ ಹಕ್ಕಿ ಅದನ್ನೆಲ್ಲ ಇದನ್ನ ತೊಳೆದು ಸಾರಿಸಿ ಅದನ್ನ ಎಲ್ಲ ಸಗಣಿ ತಿಪ್ಪಿಗೆ ಹಾಕಿ ಬರೋದು ಹೊತ್ತಾತ್ ನೋಡಪ್ಪ. ನಿಮ್ದು ನಾಷ್ಟ ಅದಾಗಿತ್ತೇನೆ? ನಾಷ್ಟ ಆತ್ ನೋಡಿ, ನಾಷ್ಟ ಮುಗಿಸ್ಕೊಂಡ ಬಂದ್ವಿ. ಮತ್ತು ಮನ್ಯಾಗ ಎತ್ತಿನ ತೊಳ್ಯಾಕ ಅದು ಹೋದ್ರೆ ಲೇಟ್ ಆಕತಿ, ಉಪ್ಪಿಟ್ಟು ಮಾಡೇವಿ ತಿಂದು ಹೋಗ್ಬಿಡ ಅಂತಂದ್ರೆ ಏನು ಹಂಗಾಗಿ ತಿಂದು ಬಂದ್ವಿ ನೋಡಿ. ನಿಮ್ದು ನಾಷ್ಟ ಏನ? ನಮ್ದು ಆತ್ಪ. ಮುಂಜಾನೆ ಎಲ್ಲ ಕೆಲಸ ಮುಗಿಸಿ ಮತ್ತು ನಾವು ತಿಂದ ಹೊರಗೆ ಬದ್ದಿ ನೋಡಿ ಲೇಟ್ ಆಕತ್ ಅಂತೇಳಿ. ಮತ್ತಿನವ್ರು ಎಡಿ ಅದ ಮಾಡ್ಕೊಂತ ಕುಂದಿರ್ತಾರೆ ಅಡಿಗೆ, ಮತ್ತೆ ಎಲ್ಲಿ ಮುಸುರಿ ಚಲಾಡ್ಕೊಂತ ಕುಂದಿರ್ತಾರೆ ಬಿಡಾತ, ತಿಂದ ಹೊರಗೆ ಬಿದ್ರಾತ ಅಂತೇಳಿ ಮತ್ತೆ ಹೊರಗೆ ಬಂದ್ವಿ ನೋಡಪ್ಪ ತಿಂದು. ಏನು ಬಿತ್ತಬೇಕಂದ್ರೆ ನಾ ಮಳೆ ಹೊರಪ ಕೊಡುವಲ್ದು, ಏನು ಶೇಂಗಾ ಬಿತ್ತಬೇಕಂತೇವಿ, ಏಕ ಜಿಟಿ ಜಿಟಿ ಮಳಿನ ಹತ್ತೈತಿ. ಹ್ಞೂನ್ಪ, ಇದ್ರಾಗ ಒಟ್ಟು ಹೊರಪಾದ್ರೆ ಹೋಗಿ ಬಿತ್ತಬೇಕಂತೇವಿ ನಾವು. ಇನ್ನು ಹೊರಪಾಕತೆ ಹೊರ ಒಂದು ಎರಡು ದಿನ ಹೊರಪಾತಂದ್ರೆ ಸಾಕು ನಮ್ಗೆ. ಹ್ಞೂ, ನಾವು ಹಂಗೆ ನಾತೇವಿ, ನೋಡ್ಬೇಕು ಏನಾಕತ್ತೆ. ಆತನಪ್ಪ ನಿಂದ ಹೋಗುನ, ನಂದು ಆತ ಎತ್ತಿನ ಮೈದು ತೊಳಿದು. ಹ್ಞೂ ಏನ ನಡಿ ಆತ್ ನಂದು ಎತ್ತಿನ ಮೈ ತೊಳ್ದೇನಿ, ನಡಿಪ ಹಂಗಾರೆ ಹೋಗುನ್. ಓಬ್ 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 ಅಡಿಗೆ ಆತನೇವ?
ಅಡಿಗೆ ಆತಪ್ಪ, ಎಲ್ಲ ಅವರ ಮಾಡಿದ್ರು ನೋಡಕ್ಕೆ, ಹೊರಗಿಂದ ಮಾಡಿದ್ಲು ನೀಲ ಕಮಲವೆಲ್ಲ ಒಳಗಿಂದ ಅಡಿಗೆ ಎಲ್ಲ ಮುಗಿಸಿದ್ ನೋಡು. ಇದು ಎತ್ತಿನ ಮೈ ತೊಳ್ಕೊಂಬಂದೆ ಅಪ್ಪ.
ಹ್ಞೂ ಬೇವ, ಎತ್ತಿನ ಮೈ ತೊಳೆದು ಇದ್ರಾಗ ದನ ಕಟ್ಮನಿ ಎಲ್ಲ ಮೊದ್ಲ ಇದನ್ನ ಎತ್ತಿನ ತೊಗೊಂಡು ಹೋಗೋಕಿನ ಮುಂಚೆಕ ಎಲ್ಲ ತೊಳೆದು ಸುಣ್ಣ ಅದೆಲ್ಲ ಹಚ್ಚಿ ಸ್ವಚ್ಛ ಮಾಡಿ ಹೋಗಿದ್ನೆ. ಈಗ ಮೈ ತೊಳ್ಕೊಂಬಂದೆ ಎತ್ತಿಂದೆಲ್ಲ ಒಳ ಕಟ್ಟೇನ್ ಬೇ.
ಪೂಜೆ ಒಟ್ಟು ಇವತ್ತಲ್ಪ ಏನು ಇದನ್ನ ಮೂರು ಸಂಜೆಲೆ ಮಾಡ್ತಾರ ಪೂಜೆ. ಮೂರು ಸಂಜೆ ಅಂದ್ರೆ ಒಂದು 6:30 7 ಸಮ ಸ್ವಲ್ಪ ಕತ್ಲಲ್ಲೇ, ಕತ್ಲಾದ್ಮ್ಯಾಗ ಮಾಡ್ತಾರೆ ಇದನ್ನ ಹೊನ್ನುಗ್ಗಿದು. ಎಲ್ಲ ಅಡಿಗೆ ಕರ ತಯಾರಾಗೈತೆ. ನೀವೆಲ್ಲ ಎತ್ತಿನ ಪೂಜೆ ಮಾಡೋದು, ಸಜ್ಜು ಮಾಡ್ಕೊಳ್ಳೋದು ಮತ್ತೆಲ್ಲ ಅಷ್ಟೊತ್ತಂದ್ರೆ ಅಲ್ಲಿಗೆ ಬರ್ತೈತೆ.
ಹ್ಞೂ ಬೇ. ಇದು ಏನು ಕಮಲ ಏನು ಮಾಡತ್ತ ಅಣ್ಣ? ಒಂದಿಟ್ಟು ಚಹಾ ಬೇಕಾಗಿತ್ತು ಕಮಲಾ.
ಕಮಲವ
ಬನ್ನಿರಿ ಅತ್ತಿಯಾರ.
ಇವಂಗ ಬಸುಗ ಚಾ ಅಂತ ನೋಡಿ ಒಟ್ಟು ಮಾಡ್ಕೊಂಬ.
ಹ್ಞೂ ರೀ ಅತ್ತಿಯಾರ, ನಿಮಗೂ ಮಾಡ್ಕೊಂಬರ್ಲ ರೀ ಚಾನ?
ಹ್ಞೂ ಇಟ್ಟು ಬಿಡು ಎಲ್ಲರಿಗೂ. ಏನೀಗ ಚಾ ಕುಡಿ ಹೊತ್ತ ಆತು, ಇನ್ನು ಚಾ ಅದು ಕುಡಿದು ಬಡ ಬಡ ನೀವು ಪೂಜೆದ್ದು ಏನು ಸಜ್ಜ ಐತೆ ನೋಡು, ಬಡ ಬಡ ತಯಾರು ಮಾಡ್ರಿ ಎಲ್ಲ ಪೂಜೆದ್ದು.
ಹ್ಞೂ ರೀ ಅತ್ತಿಯಾರ. ಅತ್ತಿಯಾರ ತೋರಿ ಚಾನ್.
ಅಲ್ಲಿ ಕೊಡು ಅವಂಗ.
ರೀ ತೋರಿ ಚಾನ್.
ಹ್ಞೂ ಕೊಡಿರಿ.
ಕಮಲವ ನೀವು ಚಾ ಹಾಕೊಂಬರ್ರಿ.
ಹ್ಞೂ ರೀ ಅತ್ತಿಯಾರ, ಕುಡಿತೀವ್ರಿ.
ಶರಣು ಹೂ ತಂದಿಟ್ಟು ನನ್ ಬೇವ.
ಹ್ಞೂನ್ಪ ತಂದಿಟ್ಟು ಅನ್ನ ಹೇಳಿದ್ದೆ ಹೇಗಸಿದ್ದೆ ತೊಗೊಂಬಂದಿಟ್ಟು ನಿಂದ ಏನ್ರ ಕೆಲಸ ಮಾಡ್ಕೊಪ್ಪ ನೀನು, ಹಬ್ಬ ಇವತ್ತು ಮತ್ತೆ ಎಲ್ಲಾರು ತಗೊಳ್ವಾರ ಅಂತ ಹೇಳಿದ್ದೆ, ತೊಗೊಂಬಂದಿಟ್ಟು ಹೋಗ್ಯಾನಪ್ಪ.
ಬೇಷ್ ಆತು ಬಿಡು ಬೇ. ನಾನು ಇದನ್ನ ಎತ್ತಿನ ಮೈ ಇದು ತೊಳ್ಯಾಕ ಹೋದಾಗ ಹೂವು ಶರಣುಗ ಹೇಳ್ಬೇಕಿತ್ತು, ಇಲ್ಲ ಮತ್ತು ಅವತ್ತಂದ್ರೆ ಹಂಗಾತ್ ತರ್ಲಿಕ್ಕಂದ್ರೆ ಹೋದ್ರ ತಂದು ಕೇಳಿದ್ನ್ಯಾಳ ಬೇ. ಬೇಷ್ ಆತ ತಂದಿದ್ದು.
ಇಲ್ಲ ಆಗಲೇ ತಂದಿಟ್ಟಾನ, ಬಿಚ್ಚು ಹೂ ತಂದಾನ, ಇದನ್ನ ಮಾಲಿ ತಂದಾನ, ಚಲೋ ಅದ ಹೂ.
ಹೌದನ್ ಬೇ? ಹಾಂ, ಬೇಷ್ ಆತ. ಪೂಜೆದೆಲ್ಲ ಸಜ್ಜು ಮಾಡಿಡ್ರಿ ಬೇ. ಇವತ್ತಿ ಕುಕ್ಮ ಅದೆಲ್ಲ ಹಚ್ಚಿ ಹಾಕಿಡನ್, ಉದಿನ ಕಡ್ಡಿ ಹೂವು ಇಡನ್, ನೀರು ತುಂಬಿ ಇಲ್ಲೇ ಕಾಕರ್ ಮನಿ ತನಕ ಹೋಗಿ ಬರ್ತೇನೆ.
ಏ ಯಪ್ಪ, ಪೂಜೆ ಮುಗಿಸಿ ಹೋಗಿದ್ರೆ ಚಿಂತೆ ಬಿಡ್ತಿದ್ದಿಲ್ಲ.
ಇನ್ನೂ ಲೇಟ್ ಆಯ್ತಡ ಬೇ, ಹೋಗಿ ಬರ್ತೇನೆ ಕಾಕರ್ ಮನಿ ತಾನ.
ಹ್ಞೂ ಅಪ್ಪ, ಹೋಗ ಹಂಗಾರೆ. ದೌಡ್ ಬಾ, ಹೊಳ ಮಳ ಮತ್ತೆ ಕರ್ಯಾಕ ಹಚ್ಕೋಬೇಡ, ದೌಡ್ ಬಾ.
ಹ್ಞೂ ಬೇ.
ಅತ್ತೀರ ಮುಂಜಾನೆ ಹೂ ತರಕ ಹೇಳಿತ್ತಲ್ರಿ ಅನ್ನಾರಿಗೆ, ಕಾಯಿ ಅದು ತಂದಿಟ್ಟಾರಲ್ರಿ ಚೀಲ ನೀವು ಉಚ್ಚಿದ್ರ ಅವನು ಹೂವಿಂದದು.
ಹ್ಞೂ, ಕಾಯಿ ತಂದ ನೋಡು, ಜಿಬ್ರಕಾಯಿ ಐತಿ, ತೊಳೆದಿಟ್ ನಾನು. ಮತ್ತೆ ಈ ಪೂಜೆ ಮಾಡೋ ಮುಂದೆ ನೀರು ಇದಾಕವು, ಮೊದ್ಲು ತೊಳೆದ್ಬಿಟ್ರೆ ನೀರು ಬಸಿತಾವ ಅಂತ ಹೇಳಿ ತೊಳೆದು ಇದ್ರ ಕೆಲಸ ಹಾಕಿಟ್ಟೆ ನೋಡುವ.
ಹೌದನ್ರಿ ಅತ್ತೀರ, ನಾನು ಕೆಲಸದ ಗದ್ದಲ್ದಾಗ ನೋಡಿದ್ದೆ ಇಲ್ರಿ. ಮತ್ತು ಈ ಪೂಜೆ ಹೊತ್ತಿಗೆ ಇರ್ಲಿಕ್ಕಂದ್ರೆ ಬೇಕು ಅಂತ ನಿಂದಿರ್ತಾರ್ರಿ, ನೆನಪು ಮಾಡಿ ತರ್ಸಕ್ಕೆ ಬರೋದಿಲ್ಲ ಅಂತೇಳಿ ಅದಕ್ಕೆ ಕೇಳಿ ಹೇಳ್ರಿ.
ತವ ಎಲ್ಲ ಅಡಿಗೆ?
ಆತ್ ನೋಡ್ರಿ ಅತ್ತೀರ, ಎಲ್ಲ ಅಡಿಗೆ ಮುಗೀತು. ಇನ್ನೇನು ಇವ್ರ ಗಂಡು ಮಕ್ಳು ಬಂದು ಎತ್ತಿನ ಪೂಜೆ ಮಾಡೋದು, ಇದು ಮಾಡಿ ಕಾಯಿ ಅದು ಒಡೆದು ಅದಕ್ಕೆ ನೈವೇದ್ಯ ಮಾಡಿದೆಲ್ಲ ಹಿಡಿದು ಅದಕ್ಕೆ ತಿನ್ನಿಸಿ ಆಮೇಲೆ ಮತ್ತು ಒಟ್ಟು ಕೊಡುವರಿಗೆ ಕೊಟ್ಟು ನಮ್ದು ಹಿಂದಗಡೆ ಊಟ ನೋಡ್ರಿ ಅತ್ಯಾರ.
ಆತ್ ಬಿಡವ, ಅಡಿಗೆ ಮುಗಿತಂದ್ರೆ ಚಿಂತೆ ಬಿಡ್ತೈತೆ. ಯಾವಾಗಾರ ಯಾಕೆ ಮಾಡೋಲ್ರ ಇವ್ರು ಪೂಜೆನ? ಮತ್ತೆ ಅಡಿಗೆ ಮತ್ತೆ ಈಗ ತಮ್ದು ಪೂಜೆ ಆತಂದ್ರ ಕುಣಸ್ತಾರ ಹಂಗ, ಏ ಇನ್ನೂ ಮಾಡಿಲ್ಲ, ಇನ್ನೂ ಮಾಡಿಲ್ಲ ಅಡಿಗೆ ಅಂತ ಹೇಳಿ. ಬೇಷ್ ಮಾಡಿದ್ರ ದೌಡ ಮಾಡಿ.
ಈಗ ಮಳಿ ಒಂದು ಬರಾಕತ್ತೈತ್ರಿ ಅತ್ಯಾರ, ಮತ್ತು ಕರೆಂಟ್ ಸುದ್ದಿ ಮತ್ತೆ ಇನ್ನು ಕತ್ಲಾದ್ಮ ಮಾಡ್ಕೊತ ನಿಂತ್ರ ಪೂಜೆಗೂ ಹೊತ್ತಾಕತ್ತೆ ರೀ. ಮತ್ತು 6:30 7 ಅಂದ್ರೆ ಮಬ್ಬಾಕತ್ರಿ, ಮತ್ತು ಅವಾಗ ಪೂಜೆ ಮಾಡೋಲ್ರಕ್ರಿ. ಅದಕ್ಕೆ ಮಾಡಿ ಎಲ್ಲ ಹಿಂದಕ್ಕೆ ಸರ್ಸಿ ಇಟ್ಟೇನ್ರಿ ಅತ್ಯಾರ, ಎಲ್ಲ ಮುಚ್ಚಿ ಎಲ್ಲ ಇಟ್ಟು ಬಂದೇನ್ರಿ ಅಡುಗೆ ಮಾಡಿದ್ದು.
ಹ್ಞೂ ಮಾ, ಬೇಷ್ ಆತ.
ಹೊನ್ನುಗ್ಗಿ ಹಬ್ಬದ ತಯಾರಿ ಯಾವ ರೀತಿ ಇರ್ತೈತಿ, ಏನೆಲ್ಲ ಅಡುಗೆ ಮಾಡ್ಕೋತೀವಿ ಅಂತಂದು ಇವತ್ತು ತೋರ್ಸೇನ್ರಿ. ಮತ್ತು ನಾಳೆ ಮುಂದಿನ ಕಥೆಯೊಳಗೆ ಎರಡು ಭಾಗ ಮಾಡ್ತೀನಿ ರೀ, ಅಲ್ಲೇನು ತಕ್ಕ ಡೌನ್ಲೋಡ್ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ರಿ. ಮುಂದಿನ ಕಥೆಯೊಳಗೆ ಎತ್ತಿನ ಪೂಜೆ ಹೆಂಗೆ ಮಾಡ್ಕೋತೀವಿ, ಹೆಂಗೆ ಮನೆಯೊಳಗೆ ಬರ್ಮಾಡ್ಕೋತೀವಿ ರೀ, ಮತ್ತು ನಮ್ಮ ಗೆಳತರಿಗೆಲ್ಲ ನಾವು ಅಡುಗೆ ಯಾವ ರೀತಿ ಹಚ್ಕೊಳ್ತೀವಿ ಅನ್ನೋದನ್ನ ನಾನು ಮುಂದಿನ ಕಥೆಯಲ್ಲಿ ತೋರಿಸ್ತೇನೆ ರೀ. ಆ ಪವಿತ್ರ ಸಿಸ್ಟರ್ ಅವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಸಿಸ್ಟರ್ ಅವರೇ, ಆಯರ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೂ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತಿ ಅಂತಂದು ಭಾವಿಸ್ತೇನೆ ರೀ. ಇಷ್ಟ ಆಗಿತ್ತಂದ್ರೆ ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡ್ರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.